ರಾಷ್ಟ್ರಕವಿ ಕುವೆಂಪು ಅವರ ಇಪ್ಪತ್ತ ಒಂಬತ್ತು ಇವತ್ತು ಡಿಸೆಂಬರ್,
ಕೋಲಾರದಲ್ಲಿ ಇತ್ತೀಚೆಗೆ ಸ್ಪೋರ್ಟ್ಸ್ನ ಹಬ್ಬ ನಡೀತಾ ಇದೆ ಅಂದರೆ ತಪ್ಪಾಗಲಾರ್ದು. ಒಂದು ಕಬಡ್ಡಿ ನಡೀತು, ಅದಾದಮೇಲೆ ಖೋಖೋ ನಡೀತು, ಬಾಸ್ಕೆಟ್ಬಾಲ್ ನಡೀತು.
ವಿಶ್ವಕವಿ ಕುವೆಂಪು ಅವರ ಜನ್ಮ
ಈಗ ಎಲ್ಲದಕ್ಕಿಂತ ಮಿಗಿಲಾಗಿ ಅದ್ಧೂರಿಯಾಗಿ ಒಂದು ಏನು ಸ್ಟೇಟ್ ಲೆವೆಲ್ ರೀತಿಯಲ್ಲಿ ಏನು K P L Karnataka Premier League ನಡೀತಾ ಇದೆ, ಆ ರೀತಿ ಕೋಲಾರದಲ್ಲಿ ಕೋಲಾರ ಪ್ರೀಮಿಯರ್ ಲೀಗ್ ಅಂದರೆ ತಪ್ಪಾಗ್ಬೋದು.
ದಿನದ ಶುಭಾಶಯಗಳು.
ಆ, ಏನು ಬಿಗ್ ಹಿಟ್ಟರ್ಸ್ ಕಪ್ ತುಂಬ ಚೆನ್ನಾಗಿ ನಮ್ಮ ಮಹೇಶ್ ಅವ್ರ ತಂಡ, ನಮ್ಮ ದರ್ಶನ್ ಇವರೆಲ್ಲ, ಶರತ್ ಇವರೆಲ್ಲ ಸೇರಿ ಒಂದು ಒಳ್ಳೆ ಜನಕ್ಕೆ ಏನಾದರೂ ಕೊಡಬೇಕನ್ನೋ ಒಂದು ಸದುದ್ದೇಶದಿಂದ ಆ, ಒಂದು ಒಳ್ಳೆ ಕ್ರಿಕೆಟ್ ಟೂರ್ನಿನ ಮಾಡ್ತಾ ಇದ್ದಾರೆ ಕೋಲಾರದಲ್ಲಿ.
ಗಮನಿಸಿಕೊಳ್ಳಿ, ಒಂದು ವಿಶೇಷ ಸೂಚನೆ ಇದೆ.
ತುಂಬ ಖುಷಿ ಆಯಿತು. ಯಾಕಂದರೆ ಇವತ್ತು ನೋಡಿ, ಲೈವ್ ಲೈವ್ ನಡೀತಾ ಇದೆ ಸೆವೆನ್ ಇದರಲ್ಲಿ, ಸೆವೆನ್ ಸ್ಪೋರ್ಟ್ಸ್ ಇದರಲ್ಲಿ ಲೈವ್ ಬರ್ತಾ ಇದೆ.
ಶಶಿ ಎಸ್ ಸೆವೆನ್ ಸ್ಪೋರ್ಟ್ಸ್ ರೂವಾರಿಗಳಿಂದ ಒಂದು ವಿಶೇಷವಾದಂತಹ ಸೂಚನೆ. ಈ ಒಂದು ಇನ್ನಿಂಗ್ಸ್ ಅಲ್ಲಿ ಯಾವುದೇ ಆಟಗಾರ ಮೂರು ಸಿಕ್ಸರ್ ದಾಖಲಿಸಿದ್ರೆ ಮೂರು ಸಾವಿರ ನಗದಿನ ಘೋಷಣೆಯನ್ನು ಮಾಡ್ತಾ ಇದ್ದಾರೆ ಶಶಿರವರು.
ಒಳ್ಳೊಳ್ಳೆ ಕ- ಕ- ಕ್ರೀಡಾ ಅಭಿಮಾನಿಗಳು ಮತ್ತು ತಂಡಗಳು ಬಂದಿದೆ. ಸುಮಾರು ಹದಿನಾರು ತಂಡ ಇವತ್ತು ನಾಲ್ಕು ಗ್ರೂಪಲ್ಲಿ ಆಡ್ತಾ ಇದೆ. ತುಂಬ ಒಂದು ಒಳ್ಳೆ ಬೆಳವಣಿಗೆ ಕೋಲಾರದಲ್ಲಿ. ಯಾಕಂದರೆ ಇವತ್ತು ಬೇರೆ ರೀತಿ ಹೆಸರಾಗ್ತಾ ಇತ್ತು, ಅದೇ ಸ್ಪೋರ್ಟ್ಸ್ಗೆ ಕೋಲಾರ ಹೆಸರಾಗಿರೋದು. ಈ ಥರ ಯೂಸ್ ಯಂಗ್ಸ್ಟರ್ಸ್ ಮಹೇಶ್ ಅನ್ನೋ ಟೀಮು ಮಾಡ್ತಾ ಇರೋದು ತುಂಬ ಖುಷಿ. ಯಾಕಂದರೆ ನಾನೊಬ್ಬ ಕ್ರಿಕೆಟರ್ ಆಗಿ ಈ ಥರ ಈವೆಂಟ್ಸ್ ಕೋಲಾರಕ್ಕೆ ತುಂಬ ಅವಶ್ಯಕತೆ ಇತ್ತು. ಇಂಥ ಜನರಲ್ಲಿ ಸುಮಾರು ಈ ಸು- ಕೋಲಾರದಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ಇದೆ.
ಈ ಒಂದು ಅಂಕಣದ ಮಾಲೀಕರಾಗಿರ್ತಕ್ಕಂಥ ಹರೀಶ್ ಅಣ್ಣ ಅವರು ಮುಂದಿನ ಪಂದ್ಯದ ಟಾಸ್ ಪ್ರಕ್ರಿಯೆಯನ್ನು ಮಾಡಿಸಿಕೊಡ್ಬೇಕು.
ಆದರೆ ಕೂಡ ಇಷ್ಟೊಂದು ಜನ ಬಂದು ಇವತ್ತು ನೋಡ್ತಾ ಇರೋದು ಖುಷಿ ಆಗ್ತದೆ. ಏನು ಮಹೇಶ್ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ, ಅವರ ಒಂದು ಏನು ಈ ಒಂದು ಪ್ರಯತ್ನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಈಗಾಗಲೇ ಗೊತ್ತಾಗ್ತದೆ ಸಖತ್ ಯಶಸ್ವಿ ಆಗಿದೆ ಅಂತ.
ನಾವು ಟೂರ್ನಮೆಂಟ್ ಅಂದ ತಕ್ಷಣ ನಮಗೆ ಈ ಒಂದು ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು, ನಮಗೆ ಬಹಳಷ್ಟು ಸಹಕಾರವನ್ನು ಕೊಟ್ಟಿರ್ತಕ್ಕಂಥವ್ರು ಹರೀಶ್ ಅಣ್ಣ ಅವರು.
ಮುಂದೆ ಕೂಡ ಒಳ್ಳೆ ಯಶಸ್ವಿ ಆಗಲಿ. ಈ ಥರ ಟೂರ್ನಮೆಂಟ್ ಕೋಲಾರಕ್ಕೆ ಬೇಕು.
ದಯವಿಟ್ಟು ಮುಂದಿನ ಪಂದ್ಯದ ಟಾಸ್ ಪ್ರಕ್ರಿಯೆ ನೆರವೇರಿಸಿಕೊಡ್ಬೇಕು.
ಯಾಕಂದರೆ ಇವತ್ತು ಯಂಗ್ಸ್ಟರ್ಸು ಏನು ಮಾದಕ ಇದರಲ್ಲಿ ವ್ಯಸನಿಗಳಾಗ್ತಾ ಇದ್ದಾರೆ. ಅಂಥದ್ರಲ್ಲಿ ಒಂದು ಗ ಮ ಇದು ಗೇಮು ಮೈನ ಸದೃಢವಾಗಿ ಇಟ್ಕೊಳ್ಳೋಂಥ ಕ್ರಿಕೆಟ್ನ ಇಲ್ಲಿ ಆಡಿಸ್ತಾ ಇರೋದು. ಯಾಕಂದರೆ ಸದೃಢ ಆಗ್ತಾರೆ.
ಗಮನಿಸಿಕೊಳ್ಳಿ, ರೈಸಿಂಗ್ ಸ್ಟಾರ್ಸ್ ತಂಡದ ಆಟಗಾರರಿಗೆ ವಿಶೇಷ ಸೂಚನೆ ಇದೆ.
ಸೊ ಆ ಥರ ಒಂದು ಗೇಮ್ ಮಾಡ್ತಾ ಇರೋದು. ಅವ್ರಿಗೆ ಬೆಸ್ಟ್ ಆಫ್ ಲಕ್ ಹೇಳ್ತಾ, ಅವ್ರ ಟೂರ್ನಮೆಂಟ್ ಸಖತ್ ಸಕ್ಸಸ್ ಆಗಲಿ ಅಂತ ಅವ್ರಿಗೆ ಹಾರೈಸ್ತಾ ಇದ್ದೀನಿ.
ಈ ಒಂದು ಇನ್ನಿಂಗ್ಸ್ ನಲ್ಲಿ ಯಾವುದೇ ಆಟಗಾರ ಮೂರು sixer ದಾಖಲಿಸುವಂತ.
Good luck Mahesh and team.